Hi guys, welcome back to my class. Already discuss about in associativity. Associativity whole numbers ಅನ್ನ ಇಂಟೀಜರ್ಸ್ ಅನ್ನ ನೋಡಿದ್ವಿ. ಈಗ ನಾವು ನೋಡ್ತಾ ಇರೋದು ಯಾವುದು ಅಂತಂದ್ರೆ ಭಾಗಲಬ್ಧ ಸಂಖ್ಯೆಗಳು, ರ್ಯಾಷನಲ್ ನಂಬರ್ಸ್ ಅನ್ನ ನಾವು ಇಲ್ಲಿ ನೋಡೋಣ. ಎಲ್ಲಿ ಅಸೋಸಿಯೇಟಿವಿಟಿ ಒಳಗಡೆ ರ್ಯಾಷನಲ್ ನಂಬರ್ಸ್ ಅನ್ನ ನಾವು ನೋಡ್ತಾ ಹೋಗೋಣ. ಎಸ್, ಹಂಗಿದ್ರೆ ರ್ಯಾಷನಲ್ ನಂಬರ್ಸ್ ನೋಡ್ಬೇಕಾಯ್ತು ಅಂತಂದ್ರೆ ಈ ಫಾರ್ಮುಲಾ ನಮಗೆ ಭಾಳ ಇಂಪಾರ್ಟೆಂಟ್ ಅಂತೇಳಿ ಅನಿಸುತ್ತೆ. A divided by B into B divided by, sorry, divided by C equal to A divided by into B divided by C. ಇದಕ್ಕೆ ಸಮನಾಗಿರಬೇಕು. ಹಂಗಿದ್ರೆ ಯಾವ್ದು ಸಮನಾಗಿರುತ್ತೆ? ಆ್ಯಡಿಂಗ್ ಒಳಗಡೆ, ಸಬ್ಟ್ರಾಕ್ಷನ್ಸ್ ಒಳಗಡೆ, ಮಲ್ಟಿಪ್ಲಿಕೇಶನ್ ಒಳಗಡೆ, ಡಿವಿಷನ್ಸ್ ಒಳಗಡೆ ಯಾವ್ದು ಸಮನಾಗಿರುತ್ತೆ ಅಂತೇಳಿ ಒನ್ ಬೈ ಒನ್ ನಾವು ನೋಡ್ತಾ ಹೋಗೋಣ. ಎಸ್, ಹಂಗಿದ್ರೆ ಇಲ್ಲಿ ನಾವು ಫಸ್ಟ್ ಒನ್ ಆ್ಯಡಿಂಗನ್ನು ತಗೊಳ್ಳೋಣ, ಸಂಕಲನವನ್ನು ತಗೊಳ್ಳೋಣ. ಇಲ್ಲಿ ಯಾವುದೋ ಒಂದು ನಂಬರ್ಸ್ ತಗೊಂಡಿವಿ. A divided by A is equal to 2 by 3, B is equal to yes 3 by 4 minus 3 by 4, C is equal to 5 by 3 ಅಂತೇಳಿ ತಗೊಳ್ಳೋಣ. ಎಸ್, ಇನ್ನು same A plus B into B plus plus C, A plus into B plus C ಅಂತೇಳಿ ಮಾಡೋಣ. ನೋಡೋಣ ಸಮನಾಗಿರ್ತೈತಿ ಅಂತ. ನಂಬರ್ಸನ್ನು ಹಾಕೋಣ. 2 by 3 plus minus 3 by 4 plus 5 by 3 ಅಂತೇಳಿ ನೋಡೋಣ. ಎಸ್, ಓಕೆ. ಇಲ್ಲಿ ಎಸ್ 2 3 ಯಾವ ಟೈಪ್ ಇರುತ್ತೆ ಅಂತಂದ್ರೆ ಇಲ್ಲಿ 8 ಅನ್ನು ಮಾಡೋಣ. ಎಸ್, ಓಕೆ. 2 4 8, 3 3 9, ಓರೆ ಗುಣಾಕಾರ ಅಂತೇಳಿ ಮಾಡ್ತೀವಿ. ಎಸ್ಪೆಷಲಿ ಎಸ್ 8 ಮೈನಸ್ 9, 3 4 12. ಆಲ್ರೆಡಿ ನಾ ಹೇಳಿದ ಹಾಗೆ LCM ಅನ್ನು ಕಂಡುಹಿಡಿಬೇಕು. ಎಸ್, ಭಿನ್ನರಾಶಿ ಅಕ್ಷರಗಳಿದ್ದು ಅಂತಂದ್ರೆ ಡೈರೆಕ್ಟಾಗಿ ನಾವು ಗುಣಾಕಾರ ಮಾಡಬೇಕು ಅಂತೇಳಿ ಆಲ್ರೆಡಿ ನಾವು ಕಲ್ತೀವಿ. ಹೆಂಗಿದ್ರೆ 3 4 12 ಅಂತೇಳಿ ನಾವು ಇಟ್ಟಿವಿ. 8 ಮೈನಸ್ 9. ಎಸ್, ಈ ನಂಬರ್ಸನ್ನು ಇಲ್ಲೇ ತಗೊಳ್ಳೋಣ, 5 ಬೈ 3 ಅಂತ. ಎಸ್, ಓಕೆ. ಮೈನಸ್ 9 8ಅನ್ನು ಮೈನಸ್ ಮಾಡಿದರೆ ಮೈನಸ್ 1 ಅಂತೇಳಿ ಉಳಿಯುತ್ತೆ. Yes, minus 1 divided by 12 plus 5 by 3 ಅಂತೇಳಿ. ಎಸ್, ಅದನ್ನು ಯಾವ ಟೈಪ್ ಇಡ್ಬೋದು ಅಂತೇಳಿ ಮೈನಸ್ 1 ಪ್ಲಸ್ 20 ಅಂತೇಳಿ ಇಡ್ಬೋದು. ಯಾಕಂತಂದ್ರೆ ನಾವು ಆಲ್ರೆಡಿ ನಾ ಹೇಳಿದ್ದೀನಿ, LCM ತಗೊಂಡ್ರೆ ಆ ಟೈಪ್ ಬರುತ್ತೆ ಅದು. ಎಸ್, ವಿಡಿಯೋ ಶಾರ್ಟ್ಕಟ್ ಇರೋದರಿಂದ ಇಲ್ಲಿ ತೆಗಿಯೋಕ್ಕಾಗಲ್ಲ. ಮೈನಸ್ ಪ್ಲಸ್ 20 ಅಂತೇಳಿ ಇಡ್ಬೋದು. ಎಸ್, ಡಿವೈಡೆಡ್ ಬೈ 12 ಅನ್ನು ನಾವು ಇಡ್ತೀವಿ. ಎಸ್, ಇಲ್ಲಿ 20ಯಲ್ಲಿ minus minus into plus minus, 20ಯಲ್ಲಿ minus 1 ಅನ್ನು ಮಾಡಿದರೆ 19 ಬೈ 12 ಅಂತೇಳಿ ಆಯಿತು. ಈ ಕಡೆ ಯಾವ ಟೈಪ್ ಆಗುತ್ತೆ ಅಂತೇಳಿ ನೋಡೋಣ.
2 by 3 plus minus 3 by 4 plus 5 by 3 ಅಂತೇಳಿ ಆಗುತ್ತೆ. 2 ಬೈ 3ಯನ್ನು ಹಂಗೆ ಇಡೋಣ. ಇಲ್ಲಿ ನೋಡೋಣ. ಎಸ್, ಮೂರು ಮೂರಲೆ ಒಂಬತ್ತು ಪ್ಲಸ್ ಎರಡು. ಈಗ ಆಲ್ರೆಡಿ ಹೇಳಿದ್ದೇನೆ, LCM ಅನ್ನು ತಕ್ಕೋಬೇಕು. ಇಲ್ಲಿ ನಾಲ್ಕು ಮೂರಲೆ 12. ಅವಿಭಾಜ್ಯ ಸಂಖ್ಯೆಗಳನ್ನು ನಾವು ಮಲ್ಟಿಪ್ಲಿಕೇಶನ್ ಮಾಡಿದ್ವಿ ಅಂತಂದ್ರೆ ಡೈರೆಕ್ಟಾಗಿ ನಮಗೆ LCM ಸಿಗುವಂಥದ್ದು. ಎಸ್, ಈ ಪ್ರೈಮ್ ನಂಬರ್ಸ್ ಲಸ ಅಂತೇಳಿ ನಮಗೆ ಸಿಗುತ್ತೆ. ನಾಲ್ಕು ಮೂರಲೆ 12 ಅಂತೇಳಿ ನಾವು ಇಟ್ಟಿವಿ. 2 by 3 plus 9 plus 2, yes, 11 ಅಂತೇಳಿ ಆಯಿತು. 11 ಬೈ 12 ಅಂತೇಳಿ ಇಟ್ಟಿವಿ. ಎಸ್, ಓಕೆ. ಈ side 2 by 3 plus 11 by 12. Yes, ಅದೇ ಟೈಪ್ ನೋಡಬೇಕಾಯ್ತು ಅಂತಂದ್ರೆ ನಾವು 8 ಪ್ಲಸ್ 11ನ್ನು ಕೂಡಿಸಿದಾಗ 19ಆಯಿತು. ಇಲ್ಲಿ ಕೆಳಗಡೆ ನಾವು ಅದೇ ಟೈಪನ್ನು ಇಟ್ಟಿವಿ. ಎಸ್, ಹಂಗಿದ್ಮ್ಯಾಗ ಇಲ್ಲಿ 19 by 12, this is equal to, ಇದು ಸಮವಾಗಿದೆ ಅಂತೇಳಿ ಹೇಳ್ತೀವಿ. ಎಲ್ಲಿ? ಆ್ಯಡಿಂಗಲ್ಲಿ ಇದು ಸಮವಾಗಿದೆ ಅಂತ ನಾವು ಹೇಳ್ಬೋದು. ಎಸ್, ಇನ್ ನೆಕ್ಸ್ಟ್ ಒನ್ ವ್ಯವಕಲನ, ಸಬ್ಟ್ರಾಕ್ಟಿಂಗ್ ಅನ್ನ ನೋಡೋಣ. A minus B minus C, A minus into B minus C ಅಂತೇಳಿ ನೋಡೋಣ. ಇದು ಇದು ಈಕ್ವಲ್ ಆಗುತ್ತೆ ಏನಂತೇಳಿ. 2 by 3 minus 3 by 4 minus 5 by 3 ಅಂತೇಳಿ ಇಟ್ಕೊಳ್ಳೋಣ. ಎಸ್, 2 ಪ್ಲಸ್ 3 ಯಾಕಂದ್ರೆ ಮೈನಸ್ಸು ಮೈನಸ್ಸು ಪ್ಲಸ್ ಅಂತೇಳಿ ಆಗುತ್ತೆ. 3 by 3 plus 4 ಅಂತೇಳಿ ಇದನ್ನು ಹಾಗೆ ಇಟ್ಕೊಳ್ಳೋಣ. ಎಸ್, ಓರೆ ಗುಣಾಕಾರ ಮಾಡಿದಾಗ ಅಥವಾ LCM ಕಂಡು ಹಿಡಿದಾಗ 8 ಪ್ಲಸ್ 9, ಮೂರು ಮೂರಲೆ ಒಂಬತ್ತು, ಮೂರು ನಾಲ್ಕಲೆ 12 ಅಂತೇಳಿ ಆಗ್ಬೋದು. 12ನ್ನು ನಾವು ಇಟ್ಟಿವಿ ಇಲ್ಲಿ. ಎಸ್, ಓಕೆ. ಅದನ್ನೇ ಸೇಮನ್ನು ನಾವು ಇಲ್ಲಿ ಕೆಳಗೆ ಇಟ್ಕೊಂಡ್ಬಿಟ್ವಿ ಅಂತ. ನಿಮಗೆ ಕ್ಲಿಯರ್ ಕಟ್ಟಾಗಿ ಇದು ಬೇಕಾಗಿತ್ತು ಅಂತಂದ್ರೆ ಫಸ್ಟ್ ಒನ್ ವಿಡಿಯೋವನ್ನು ನೋಡ್ರಿ. ಯಾವುದು? ಭಾಗಲಬ್ಧ ಸಂಖ್ಯೆಗಳ ಒಳಗಡೆ LCM ಯಾವ ಟೈಪ್ ತೆಗಿಬೇಕು ಅನ್ನೋದನ್ನು ನಾನು ಕಲಿಸಿಕೊಟ್ಟಿದ್ದೀನಿ. LCM ಯಾವ ಟೈಪ್ ತೆಗಿಬೇಕು ಅಂತೇಳಿ ನಾವು ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೀವಿ. ಎಸ್, ಅದೇ ಟೈಪ್ ನೀವು ತಕ್ಕೊಳ್ತಾ ಹೋಗ್ಬೋದು, ಅದು ತಾನಾಗಿ ಸಿಗ್ತೈತಿ ಅಂತ. ಎಸ್, ಓಕೆ. 8 ಪ್ಲಸ್ 9 17 ಆಯಿತು. ಈ 12ನ್ನು ಇಲ್ಲೇ ಇಟ್ವಿ. ಎಸ್, ಮೈನಸ್ 5 ಬೈ 3ಯನ್ನು ತಗೊಂಡಿವಿ. ಅದೇ ರೀತಿ 17 ಮೈನಸ್ 20 ಅಂದ್ರೆ ಈ 17 3 20. ಎಸ್, ಈ ಟೈಪ್ ಆಗುವಂಥದ್ದು.
ಡಿವೈಡೆಡ್ ಬೈ 12 ಅಂತೇಳಿ ನಾವು ಇಟ್ಟಿವಿ. ಎಸ್, ಓಕೆ. ಇಲ್ಲಿ 20ರಲ್ಲಿ ಮೈನಸ್ 17ನ್ನು ಮಾಡಿದಾಗ 3 ಉಳಿತು, 12ನ್ನು ಹಾಗೆ ಇಟ್ವಿ. ಎಸ್, ಇಲ್ಲಿ ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ 12, ಮೈನಸ್ 1/4 ಅಂತೇಳಿ ಆಯಿತು. ನೋಡೋಣ, ಇದು ಸಮನಾಗಿ ಐತೇನಂತೇಳಿ ನಾವು ನೋಡ್ತಾ ಹೋಗೋಣ. 2/3 minus 3/4 minus 5/3 ಅಂತೇಳಿ ನಾವು ಇಡ್ತೀವಿ. ಎಸ್, ಸೇಮೇ ಇಟ್ಕೊಳ್ಳೋಣ. ನೋಡೋಣ, ಮೂರು ಮೂರಲೆ ಒಂಬತ್ತು, ನಾಲ್ಕೈದಲೆ 20, ಎಸ್ ಮೂರು ನಾಲ್ಕಲೆ 12, ಅದೇ ಟೈಪ ಇಟ್ಕೊಂಡ್ವಿ. ಹಂಗೆ 2/3, ಎಸ್ 29 ಆಯಿತು. ಮೈನಸ್ಸು ಮೈನಸ್ಸು ಪ್ಲಸ್ಸು 29, 12ನ್ನು ಹಾಗೆ ಇಟ್ಕೊಂಡ್ವಿ. Yes, okay. 2/3 plus 29, 12ನ್ನು ಹಾಗೆ ಇಟ್ಕೊಂಡ್ವಿ. Yes, 8 plus 29 divided by 12 is equal to 37 ಅಂತೇಳಿ, 29 plus 8 37 by 12. ಹೀಗಾಗಿ ಇದು ಬರಲಿಲ್ಲ, ಯಾವುದು ಸಬ್ಟ್ರಾಕ್ಟಿಂಗ್ ಆಗಲಿಲ್ಲ ಅಂತೇಳಿ ನಾವು ಹೇಳಬಹುದು. ಎಸ್, ನೆಕ್ಸ್ಟ್ ಒನ್ ಮಲ್ಟಿಪ್ಲಿಕೇಶನ್ ಬರ್ತೈತೆ ರ್ಯಾಷನಲ್ ನಂಬರ್ಸ್ ಅನ್ನು ಒಳಗಡೆ, ಅಸೋಸಿಯೇಟಿವಿಟಿ ಒಳಗಡೆ ರ್ಯಾಷನಲ್ ನಂಬರ್ಸು ಮಲ್ಟಿಪ್ಲಿಕೇಶನ್ ಆಗುತ್ತಾನ ಅಂತೇಳಿ ನಾವು ನೋಡೋಣ. ಎಸ್, ಅದನ್ನೇ a is equal to 2/3, b is equal to minus 3/4, c is equal to 5/3 ಅಂತೇಳಿ ನಾವು ಇಟ್ಕೊಂಡಿವಿ. ನೋಡೋಣ, a into b into c, a into b into c ಅಂತೇಳಿ ನಾವು ಮಾಡ್ಕೊಳ್ಳೋಣ. ಯಾವ ಟೈಪ್ ಆಗುತ್ತೆ ಅಂತೇಳಿ ಇಲ್ಲಿ ಇಟ್ಕೊಂಡಿವಿ ನೋಡ್ರಿ, ಇದೇ type. Yes, okay. 2/3 into minus 3/4 into 5/3 ಅಂತೇಳಿ ಇಟ್ಕೊಂಡಿವಿ. ಈ ನಂಬರ್ಸನ್ನು ಇಲ್ಲಿ ಕೆಳಗಡೆನ ನಾವು ಇಟ್ಕೊಂಡಿವಿ. ಹಂಗಿದ್ರೆ ಇಲ್ಲಿ ಏನೇನಾಗುತ್ತ ಅಂತೇಳಿ ನೋಡ್ತಾ ಹೋಗೋಣ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು, ಎಸ್ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು ಅಂತೇಳಿ ಇಟ್ಕೊಂಡಿವಿ. ಎಸ್, 5/3ಯನ್ನು ಹಾಗೆ ಇಟ್ಕೊಂಡ್ವಿ. ಇಲ್ಲಿ ಒಂದು ಐತಿ, ಇಲ್ಲಿ ಎರಡು ಐತಿ ಅಷ್ಟೇ, ಮತ್ತೇನು ಇಲ್ಲ. ಒಂದು ಒಂದ್ಲೆ ಒಂದು, ಒಂದೇ ಉಳಿತು, ಒಂದು ಎರಡ್ಲೆ ಎರಡು, ಎರಡನ್ನು ಹಾಗೆ ಇಟ್ವಿ. 5 1 minus 1/2 into 5/3, ಐದು ಒಂದ್ಲೆ ಐದು, ಮೈನಸ್ ಫೈವ್ ಅನ್ನು ಹಾಗೆ ಇಟ್ವಿ. 2 ಇಂಟು 3, ಎರಡು ಮೂರಲೆ ಆರು, ಮೈನಸ್ 5/6 ಅಂತೇಳಿ ಬಂತು. ನೋಡೋಣ, ಇದಕ್ಕೆ ಇದು ಸಮನಾಗಿ ಐತೆನ ಅಂತೇಳಿ ನೋಡ್ತಾ ಹೋಗೋಣ. 2/3 into minus 3/4 into 5 by 5/3 ಅಂತೇಳಿ ನೋಡೋಣ. ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು. ಎಸ್, ಹಂಗಿದ್ರೆ ಇವೆರಡು ಕ್ಯಾನ್ಸಲ್ ಆದವು. ಇಲ್ಲಿ ಉಳಿದಿದ್ದು ಯಾವುದು? ನಾಲ್ಕು ಆ್ಯಂಡ್ ಐದು, ಮೈನಸ್ ಐದು ಅಂತೇಳಿ ಈ ಮೈನಸ್ಸನ್ನು ಇಲ್ಲೇ ಬಂತು. ಒಂದು ಐದ್ಲೆ ಐದು ಅಂತೇಳಿ ಈ ಟೈಪ್ ಇಟ್ಕೊಂಡಿವಿ. ಒಂದು ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಅಂತ.
Yes, okay, 2 by 3 into minus 5 by 4 ಅಂತೇಳಿ ಇಟ್ಕೊಂಡ್ವಿ. ಹಂಗಿದ್ರೆ ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು. ಎಸ್, ಒಂದು ಐದ್ಲೆ ಐದು, ಮೈನಸ್ ಫೈವ್. ಎಸ್, ಮೂರು ಎರಡಲೆ ಆರು, ಮೈನಸ್ ಫೈವ್ ಬೈ ಸಿಕ್ಸ್. ಹಂಗಿದ್ರೆ minus 5 by 6 is equal to minus 5 by 6. ಇದು ಇದಕ್ಕೆ ಸಮನಾಗಿದೆ ಅಂತ ನಾವು ಹೇಳಬಹುದು. ಎಸ್, ನೆಕ್ಸ್ಟ್ ಒನ್ ಭಾಗಾಕಾರ ನೋಡೋಣ. ಡಿವಿಷನ್ಸ್ ಯಾವ ಟೈಪ್ ಆಗುತ್ತೆ, ಯಾವುದು ಅಸೋಸಿಯೇಟಿವಿಟಿ ಒಳಗಡೆ ಡಿವಿಷನ್ಸ್ ಯಾವ ಟೈಪ್ ಆಗುತ್ತೆ ಅಂತೇಳಿ. A is equal to 2 by 3, B is equal to minus 3 by 4, C is equal to 5 by 3 ಅಂತೇಳಿ ಸೇಮ್ ನಂಬರ್ಸೇನೆ ಇಟ್ಕೊಳ್ಳೋಣ, ಯಾವುದು ಚೇಂಜಸ್ ಅಂತೇಳಿ ಮಾಡೋದು ಬೇಡ. ಈ ಫಾರ್ಮುಲಾ ಪ್ರಕಾರ ನಾವು ಹೋಗ್ಬೇಕೀಗ. Yes, A divided by B divided by C equal to A divided by into B divided by C ಅಂತೇಳಿ ಸೇಮೇ ಇಟ್ಕೊಂಡಿವಿ. ಎಸ್, ಇದ್ರ ಟೈಪ್ ಇಲ್ಲಿ ನಂಬರ್ಸನ್ನು ನಾವು ತುಂಬ್ತಾ ಹೋಗೋಣ. 2 by 3 divided by minus 3 by 4 divided by 5 by 3 ಅಂತೇಳಿ ಇಡ್ತೀವಿ. ಎಸ್, ಹಂಗಿದ್ಮ್ಯಾಗ ಇಲ್ಲಿ ಡಿವಿಷನ್ ಇದ್ದಿದ್ದ ಓರೆ ಗುಣಾಕಾರ ಅಂದ್ರೆ ಕ್ರಾಸಿಂಗ್ ಮೆಥಡ್ ಅಂತೇಳಿ ಹೇಳ್ತೀವಿ, ರೆಸಿಪ್ರೋಕಲ್ ಸಿಸ್ಟಮ್ಸ್ ಅಂತೇಳಿ ಅಂತಾರೆ. ಹಂಗಿದ್ರೆ ನೋಡೋಣ, ಇಲ್ಲಿ ಟೂ ಇಂಟು ಫೋರ್ ಅಂದ್ರೆ ಮೇಲ್ಗಡೆ ಛೇದ ಇದ್ದಿದ್ದು ಅಂಶ, ಅಂಶ ಇದ್ದಿದ್ದು ಛೇದ ಆಗತ್ತೆ. Two into four, two by three into four by minus three ಅಂತೇಳಿ ಆಯಿತು. ಈ ನಂಬರ್ಸನ್ನು ಇಲ್ಲೇ ಇಟ್ಕೊಳ್ಳೋಣ. ಎಸ್, ಎರಡು ನಾಲ್ಕಲೆ ಎಂಟು, ಮೂರು ಮೂರಲೆ ಒಂಬತ್ತು. ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಒಂಬತ್ತೇಳೆ ಅಂತೇಳಿ ಆಯಿತು. ಇನ್ನು ಸೇಮ್ ನಂಬರ್ಸ ಯಾವಾಗಿದ್ರು ಭಿನ್ನ ರಾಶಿ ಚೇಂಜ್ ಆಯಿತು ಅಂತ ಮೂರು ಬೈ ಫೈವ್. ಎಸ್, ಮೂರು ಒಂದಲೇ ಮೂರು, ಮೂರು ಮೂರಲೆ ಒಂಬತ್ತು ಅಂತೇಳಿ ಆಯಿತು. ಈಗ ಉಳಿದಿದ್ದು ಯಾವುದು? ಏಟ್ ಇಂಟು ಒನ್, ಎಂಟು ಒಂದಲೇ ಎಂಟು, ಮೈನಸ್ ಎಂಟು ಅಂತೇಳಿ ಹಚ್ಚಿದ್ವಿ. ನೆಕ್ಸ್ಟ್ ಒನ್ ಇಲ್ಲಿ ಎಷ್ಟು ಉಳಿತು? ಐದು ಉಳಿತು. ಐದು ಒಂದಲೇ ಐದು, ಮೂರಲೆ 15. ಇಲ್ಲಿ ಮೂರದಿಂದ ಹೊಡೆದಿದ್ವಲ್ಲ, 15. ಹಾಗಿದ್ರೆ ನಮಗೆ ಸಿಕ್ಕಿದ ಆನ್ಸರ್ ಎಷ್ಟು? ಮೈನಸ್ ಏಟ್ ಬೈ 15 ಅಂತೇಳಿ ನಮಗೆ ಸಿಕ್ತು. ಎಸ್, ಓಕೆ, ಇದು ಇದಕ್ಕೆ ಸಮನಾಗೈತೆ ಇಲ್ಲಿ ನೋಡೋಣ. 2 by 3 divided by minus 3 by 4 divided by 5 by 3 ಅಂತೇಳಿ ಇಟ್ಕೊಂಡ್ವಿ. ಇದೇ ನಂಬರ್ಸ್ಗಳನ್ನು ಇಲ್ಲಿ ಇಟ್ಕೊಂಡ್ವಿ ಈ ಫಾರ್ಮುಲಾ ಪ್ರಕಾರ. ಹಾಗೆ 2 by 3 divided by minus 3 by 4 into, ಯಾಕಂದ್ರೆ ಭಿನ್ನರಾಶಿ ಒಳಗಡೆ ಹೋದ್ರೆ ಇಂಟು ಬರುತ್ತಾ, ತ್ರೀ ಬೈ ಫೈವ್ ಅಂತೇಳಿ ನಾವು ಇಟ್ಕೊಂಡ್ವಿ. ಅದೇ ರೀತಿ 2 by 3 ಡಿವೈಡೆಡ್ ಬೈ ಮೂರು ಮೂರಲೆ ಒಂಬತ್ತು, ಮೈನಸ್ ಒಂಬತ್ತು, ಇಲ್ಲಿ ಮೈನಸ್ ಇರೋದ್ರಿಂದ ಮೈನಸ್ ಒಂಬತ್ತು ಅಂತೇಳಿ ಇಟ್ಟಿವಿ. ನಾಲ್ಕೈದಲೆ 20. Yes, 2 by 3 into minus 20 ಅಂದ್ರೆ ಅಂಶ ಇದ್ದಿದ್ದು ಛೇದ, ಛೇದ ಇದ್ದಿದ್ದು ಅಂಶ ಅಂತೇಳಿ ಮಾಡಿದ್ವಿ. ಫ್ಯಾಕ್ಟರ್ಸನ್ನು ನಾವು ಚೇಂಜಸ್ ಮಾಡ್ಕೊಂಡಾಗ ಮ್ಯಾಗ 20 ಬಂದ್ರೆ ಕೆಳಗಡೆ 9 ಬರುತ್ತೆ. ಎಸ್, ಓಕೆ, ಅದನ್ನು ನೋಡೋಣ ಯಾವ ಟೈಪ್ ಆಗುತ್ತೆ ಅಂತೇಳಿ. ಇಲ್ಲಿ 2 ಇಂಟು 20 40ಆಯಿತು, ಒಂಬತ್ತು ಮೂರಲೆ 27, minus 40 divided by 27. ಹಂಗಿದ್ಮ್ಯಾಗ minus 8 by 15 is not equal to minus 40 by 27. ಇದು ಇದಕ್ಕೆ ಸಮನಾಗಿಲ್ಲ ಅಂತೇಳಿ ನಾವು ಹೇಳ್ಬೋದು. This is one of the method. Yes, ಹಂಗಿದ್ಮ್ಯಾಗ ನಾವು ಯಾವುದನ್ನು ಕಲ್ತೀವಿ ಇಲ್ಲೇ? ಸಹವರ್ತನೀಯತೆ ಅಂದ್ರೆ ಅಸೋಸಿಯೇಟಿವಿಟಿ ಕಲ್ತೀವಿ. ನೆಕ್ಸ್ಟ್ ಒನ್ ಕಲ್ತಂತ ಯಾವುದು? ಕಮ್ಯುಟಿವಿಟಿ ಕಲ್ತೀವಿ. ನೆಕ್ಸ್ಟ್ ಒನ್ ಕಲ್ತಂಥದ್ದು ಕ್ಲೋಸರ್ಸ್ ಅಂತೇಳಿ ನಾವು ಕಲ್ತೀವಿ. ಎಸ್, ಇವೆಲ್ಲ ನಾವು ಫಾರ್ಮುಲಾಸ್ ಹೆಂಗೆ ಕಲ್ತೀವಿ ಅಂತಂದ್ರೆ ಇವೆಲ್ಲ ಫಾರ್ಮುಲಾನ ಇಟ್ಕೊಂಡ ನಾವು ಕಲ್ತೀವಿ ಅಂತೇಳಿ. ಎಸ್, ಯಾವುದು ಈ ಅಸೋಸಿಯೇಟಿವಿಟಿ ಒಳಗಡೆ ಈ ನಾಲ್ಕು ಫಾರ್ಮುಲಾವನ್ನ ಇಟ್ಕೊಂಡು ಕಲ್ತೀವಿ. This is a one of the introduction, a very important topic. Next one, we learn about the role of zero. The role of zero ಅನ್ನ ಕಲಿಯೋಣ. ಇದನ್ನು ಕಲ್ತ ಮ್ಯಾಗ ಎಕ್ಸಸೈಸ್ 1.1 ಅನ್ನು ನೋಡೋಣ. ತುಂಬ ಚಿಕ್ಕದಿರುವಂಥ ಎಕ್ಸಸೈಸ, ಒಂದು ನಾಲ್ಕು ಮೇನ್ ಇರುವಂಥ ಒಂದು ಎಕ್ಸಸೈಸ್ ಅಷ್ಟೇ ಇದೆ. Old book and new book comparison ಮಾಡಿದರೆ ನ್ಯೂ ಬುಕ್ಕು ತುಂಬ ಚಿಕ್ಕದಾಗಿಟ್ಟಿದ್ದಾನೆ. ಹಾಗಿದ್ರೆ ನ್ಯೂ ಬುಕ್ ಫಾರ್ಮುಲಾ ಪ್ರಕಾರ ನಾವು ಎಕ್ಸಸೈಸನ್ನು ಬಿಡಿಸ್ತಾ ಹೋಗೋಣ. ಎಲ್ರಿಗೂ ನಮಸ್ಕಾರ.